ಇದು ಬಹಳ ಪವಿತ್ರವಾದಂತ ದಿನ ಕಳೆದಿದೆ ಶ್ರೀಗಳು ಜವಾಬ್ದಾರಿಯನ್ನು ವಹಿಸಿಕೊಂಡು ಶ್ರೀಗಳು ಸ್ವಾಮಿಗಳು ಈ ನಮ್ಮ ಅನೇಕ ಅನುಭವಗಳು ನಮ್ಮ ಹತ್ರ ಇದೆ ಕಾಪಿಟ್ಟು ಅಂತ ಸಂದರ್ಭದಲ್ಲಿ ಧರ್ಮೋ ರಕ್ಷತಿ ರಕ್ಷತ ಯಾರು ಧರ್ಮವನ್ನು ಕಾಪಾಡ್ತಾರೋ ಧರ್ಮವನ್ನು ಕಾಪಾಡ್ತಾರೋ ಆ ರೀತಿ ಯಾವ ರಾಜಕಾರಣಕ್ಕೆ ಹೋದೆ ಯಾವ ವಿಚಾರಕ್ಕೂ ಈ ಮಠ ಯಾವತ್ತೂ ಕೂಡ ಭಾಗಿಯಾಗದೆ ಬರೀ ಅವರ ಕರ್ತವ್ಯ ಅವರ ಪಾಲನೆ ಆಶೀರ್ವಾದ ಧರ್ಮ ಸಂಸ್ಕೃತಿ ಸಂಸ್ಕಾರ ಇವರೆಲ್ಲ ಕಾಪಾಡಿಕೊಂಡು ಬಂದಿದ್ದಾರೆ ನನಗೆ ವಿಶೇಷವಾದಂಥ ಇದೆ ನಂಬಿಕೆ ಇದೆ ಸರಸ್ವತಿ ತಾಂಡವ ಆಡ್ತಾ ಇದ್ದಾನೆ ಅದಕ್ಕೆ ರಾಜೀವ್ ಗಾಂಧಿ ಅವರು ಅವ್ರ ಕಾಲದಲ್ಲಿ ಒಂದು ಸಾಂಸ್ಕೃತಿ ಸಂಸ್ಕೃತಿ ವಿದ್ಯಾಪೀಠ ಮಾಡಬೇಕು ಅಂಥೇಳಿ ಸಂಸ್ಕೃತದ ವಿದ್ಯಾಪೀಠವನ್ನು ಯೂನಿವರ್ಸಿಟಿಯನ್ನು ಮಾಡಲಿಕ್ಕೆ ಅವರು ಆಶೀರ್ವಾದವನ್ನು ಸಹಕಾರವನ್ನು ಪಡೆದು ಇಲ್ಲಿ ಒಂದು ಅವರ ಸಾಕ್ಷಿ ಗುಂಡೇನ ಬಿಟ್ಟು ಹೋಗಿದ್ದಾರೆ ಹಿಂದೆ ಕೂಡ ಇವರು ಅವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ ಬೇಕಾದಷ್ಟು ನಡೆದಂತ ಪೂಜಾ ಹವನಗಳೆಲ್ಲ ಕೂಡ ನನಗೆ ನೆನಪು ನಾವೆಲ್ಲ ಇಲ್ಲಿ ಪಾಲ್ ಪಾಲ್ಗೊಳ್ಬೇಕು ಅಂತ ಹೇಳಿ ಬೆಂಗಳೂರಿನಲ್ಲೂ ಬಂದು ಬಹಳ ದೊಡ್ಡ ರೀತಿಯಲ್ಲಿ ಎಲ್ಲರಿಗೂ ಕೂಡ ಒಂದು ಪ್ರಯತ್ನವನ್ನು ಮಕ್ಕಳಿಗೆ ಎಲ್ಲ ಪ್ರತಿ ಮನೆಯಲ್ಲೂ ಕೂಡ ಎಲ್ಲರಿಗೂ ಕೂಡ ನ್ನ ಹಿಟ್ಕೊಡ್ಲಿಕ್ಕೆ ಧರ್ಮವನ್ನು ಯಾವ ರೀತಿ ಉಳಿಸ್ಕೊಳ್ಬೇಕು ಸಂಸ್ಕಾರವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡಿಕೊಂಡು ಬೆಂಗಳೂರನ್ನು ಕೂಡ ಮಾಡಬೇಕು ಇದು ಕೂಡ ನನ್ನ ಆಹ್ವಾನಿಸಿದ್ದಾರೆ ಸರ್ಕಾರದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಬಂದು ನಾನು ಭಾಗವಹಿಸ್ತೇನೆ ಸರ್ ಈ ಥರ ಭೇಟಿಗಳನ್ನು ಟೆಂಪಲ್ರ ಭೇಟಿನ ಟೆಂಪಲ್ ಅಂತ ದಿನ ಪೂಜೆ ಮಾಡೋರೆ ಧರ್ಮದ ಬಗ್ಗೆ ನಂಬಿಕೆ ಇಟ್ಕೊಂಡಿರೋ ನನ್ನ ಒಡೆತಗೋಸ್ಕರ ರಾಜ್ಯದ ಒಡೆತಗೋಸ್ಕರ ನಮ್ಮದಂಥ ಜನರಿಗೋಸ್ಕರ ಸಮಾಜಕ್ಕೋಸ್ಕರ ಒಳ್ಳೇದಾಗಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡೋದು ಟೆಂಪಲ್ ಟೆಂಪಲ್ ಟೆಂಪಲನ್ನು ಮುಚ್ಚಿಬಿಡಿ ಮತ್ತೆ ನೀವೆಲ್ಲ ಸಿಗ್ಬೋದು ಯಾಕೆ ಧಾರ್ಮಿಕ ದತ್ತಿ ಇಲಾಖೆ ಇದೆ ಯಾಕೆ ಅಜ್ಜಿಲ ಇದು ಮೈನಾರಿಟಿ ವೆಲ್ಫೇರಿಂದ ಯಾಕೆ ಒಕ್ಕೋಡಿದೆ ಇದೆ ಮೈನಾರಿಟಿ ಚರ್ಚಸ್ ಯಾಕಿದೆ ಅವರವರ ವಿಚಾರ ಅವರವರ ನಂಬಿಕೆ ನಾನು ಹಿಂದೆ ಹೇಳಿದ್ದೇನೆ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಅಲವಾದರೂ ನಿಷ್ಠೆ ಒಂದೇ ದೇವನಪ್ಪ ನಾಮ ಅಂತ ಹೇಳಿದ್ದೇನೆ ಅವರವರ ನಂಬಿಕೆ ಅವರವರ ಆಚಾರ ಅವರವರ ವಿಚಾರ ಟೆಂಪಲ್ನಲ್ಲಿ